ನಮ್ ಕ್ಲಿನಿಕ್ ನಾನು ಬೆಳಿಗ್ಗೆ ಹೋಗಿ ಸಂಜೆ ತನಕ ನನ್ನ ತಲೆಯಲ್ಲಿ ಎರಡೇ ಇರುತ್ತೆ, ಇನ್ ಯಾಂಗ್, ಇನ್ ಯಾಂಗ್. ಅವೆರಡು ನಿಮ್ ತಲೆಯಲ್ಲಿ ಪ್ರತಿಯೊಂದ್ರಲ್ಲೂ ಇರ್ಬೇಕು. ನಿಮ್ಮ ಊಟದಲ್ಲಿ, ನಿಮ್ಮ ಭಾವನೆಗಳಲ್ಲಿ, ನಿಮ್ಮ ಕೆಲ್ಸದಲ್ಲಿ ಅಂದ ಹಂಗ ಬ್ಯಾಲೆನ್ಸ್ ಆಗ್ಬೇಕು. ಲಾಂಗ್ ಡ್ರೈವ್ ಹೋಗ್ತಿದ್ರಿ ಕಾರ್ ಹೊಡ್ಕೊಂಡು, ಇಲ್ಲ ಬಸ್ಸಲ್ಲಿ, ಇಲ್ಲ ಬೈಕಲ್ಲಿ, obviously you are in yang, body heat ಆಗಿರುತ್ತೆ. ಇಲ್ಲ ಮಧ್ಯದಲ್ಲಿ ನಿಂದ್ರಿಸಿ ಎಳ್ನೀರು ಕುಡಿಬೇಕು. ಅದು ಇನ್ ಅಂಡ್ ಯಾಂಗ್ ಬ್ಯಾಲೆನ್ಸ್ ಮಾಡೋ ಲಕ್ಷಣ. ಎಸ್ಪೆಷಲಿ ಬೆಳಿಗ್ಗೆ 11 ಗಂಟೆ ಒಳಗಡೆ, ಮಧ್ಯಾಹ್ನ 3 ಗಂಟೆ ಒಳಗಡೆ ಎಳ್ನೀರು ಕುಡಿಲೇಬಾರ್ದು. ಅದು ಎಸ್ಪೆಷಲಿ ನಿಮ್ಮ ಕಿಡ್ನಿ ಮತ್ತೆ ಬ್ಲಾಡರ್ನ ಕೋಲ್ಡ್ ಮಾಡುತ್ತೆ ಎಳ್ನೀರು. ನೀವು ನೋಡಿರ್ಬೋದು, ಎಳ್ನೀರು 1-2 ಕುಡ್ದಾದ್ಮೇಲೆ ಫಸ್ಟ್ ಹೋಗೋದೇ ಇದಕ್ಕೆ, ಯೂರಿನೇಷನ್ಗೆ. ಅಂದ್ರೆ ಕಿಡ್ನಿ ಕೋಲ್ಡ್ ಮಾಡುತ್ತೆ ಅದು. ಕಿಡ್ನಿ ಕೋಲ್ಡ್ ಮಾಡ್ತೀರಾ ಅಂದ್ರೆ ಫಸ್ಟ್ ಕಿಡ್ನಿ ಹೀಟ್ ಇರ್ಬೇಕು ನಿಮಗೆ. ಅದು ಬಿಟ್ಬಿಟ್ಟು ಅದ್ರಲ್ಲಿ ಪೊಟ್ಯಾಷಿಯಂ ಇದೆ, ಮೆಗ್ನೀಷಿಯಂ ಇದೆ, ಡಿಟಾಕ್ಸಿಫೈ ಮಾಡುತ್ತೆ, ಅದು ಮಾಡುತ್ತೆ, ಮಣ್ಣು ಮಸಿ ಮಾಡುತ್ತೆ. ಮೆಗ್ನೀಷಿಯಂ ಬೇಕಾದ್ರೆ ಬೇರೆ ಆಹಾರ ತಗೊಳ್ಳಿ, ಬಟ್ ನಿಮಗೆ ಎಳ್ನೀರನ್ನ ತುಂಬಾ ಬಿಸಿಲಿದ್ದು ನಿಮ್ಮ ದೇಹನೂ ಬಿಸಿ ಇದ್ರೆ 11ರಿಂದ 1 ಗಂಟೆ ಒಳಗೆ ತಗೋಬೋದು. ಒಂದು ತಮಿಳ್ನಾಡಲ್ಲಿ ಒಂದು ಆಚರಣೆ ಇದೆ ಕೆಲವೊಂದ್ ಕಡೆ. ಏನ್ ಆಚರಣೆ ಗೊತ್ತಾ? ತುಂಬಾ ಏಜ್ ಆಗ್ಬಿಟ್ಟು ಒಂದ್ 90 ವರ್ಷ ಆದ್ಮೇಲೆ ತುಂಬಾ ಸಫರ್ ಆಗ್ತಾ ಇದ್ರೆ, ಸಾವು ಬರ್ತಾ ಇಲ್ಲ ಅಂದ್ರೆ ಅವಾಗ ಏನ್ ಮಾಡ್ತಾರೆ ಅಂದ್ರೆ ಅದು ಒಪ್ಪಿಗೆ ಸಾವು ಅಂತ ಕರೀತಾರೆ. ಅವ್ರಿಗೆ ತಲೆಗೆ ಹರಳೆಣ್ಣೆ ಹಾಕಿ ಒಂದ್ 4 ಎಳ್ನೀರ್ ಕುಡಿಸಿ ತಣ್ಣೀರ್ ಸ್ನಾನ ಮಾಡಿಸ್ಬಿಡ್ತಾರೆ. ಇಷ್ಟೇ, ಇನ್ನೇನ್ ಮಾಡಲ್ಲ. 3ರಿಂದ 4 ದಿವಸದೊಳಗಡೆ 2 ಕಿಡ್ನಿ ಫೇಲ್ ಆಗಿ ಬಾಡಿ ವಾಟರ್ ಅಕ್ಯುಮುಲೇಷನ್ ಆಗ್ಬಿಟ್ಟು ತೀರ್ಕೊಂಡ್ಬಿಡ್ತಾರೆ. ಯೂಟ್ಯೂಬಲ್ಲಿ ಇದೆ ವಿಡಿಯೋಸ್ ನೋಡಿ. ಇತ್ತೀಚೆಗೆ ಅದು ಸುಪ್ರೀಂ ಕೋರ್ಟ್ ಅದನ್ನ ಬ್ಯಾನ್ ಮಾಡಿದೆ. ಬಟ್ ಇದು ಸುಮಾರು ಸಾವಿರಾರು ವರ್ಷಗಳಿಂದ ಈ ಆಚರಣೆ ಸೌತ್ ಇಂಡಿಯಾದಲ್ಲಿ ಇದೆ. ಏಜ್ಡ್ ನೋಡಿ, ಯಾರಿಗೂ ಸುಮ್ ಸುಮ್ನೆ ಸಾವು ಬರಲ್ಲ, ತುಂಬಾ ಕಷ್ಟ ಸಾವು ಬರೋದು. ಈ ಹಿಂದಿನ ಜನಾಂಗದವರು ಇವಾಗ ನಮ್ದೇ ಚೈಲ್ಡ್ಹುಡ್ ತಗೊಂಡ್ರಿಗ್ನಾಗೆ ಬೆಳಿಗ್ಗೆ ಎದ್ದು ಎಂಡೆಗಸ ಬೆಳೆಯೋ ತನಕ ಬೇರೆ ಕೆಲಸ ಮಾಡಂಗಿಲ್ಲ. ಹಂಗಿತ್ತು ನಮ್ ಪ್ರೈಮರಿ ಸ್ಕೂಲ್, ಹೈಸ್ಕೂಲಲ್ಲಿ. ಫಸ್ಟ್ ಎಂಡೆಗಸ ಬೆಳಿಬೇಕು, ಎತ್ತುಗಳು ಕಟ್ಟಿ ಹಾಕ್ಬೇಕು, ಹುಲ್ ತರ್ಬೇಕು, ಆಮೇಲೆ ಸ್ಕೂಲು, ಇನ್ನೊಂದು ಇನ್ನೊಂದು. ನಮ್ಮ ಹಿಂದಿನ ಜನಾಂಗ ಅವ್ರದ್ದು ಎಷ್ಟು ಹಾರ್ಡ್ ವರ್ಕ್ ಇರುತ್ತೆ, ಆ ಎಷ್ಟೆಷ್ಟು ಹಾರ್ಡ್ ವರ್ಕ್ ಮಾಡಿದಷ್ಟು ಅಷ್ಟಷ್ಟು ಆ ಯಾಂಗ್ ರೈಸ್ ಆಗಿ ಇನ್ನೇನ ಕನ್ಸ್ಯೂಮ್ ಮಾಡಿ ಬೋನ್ ಡೆನ್ಸಿಟಿ ಇನ್ಕ್ರೀಸ್ ಆಗಿರುತ್ತೆ. ತುಂಬಾ ಬೋನ್ ಡೆನ್ಸಿಟಿ ಇರೋರ್ಗೆ, ಆ ಒಂದು ಕಿಡ್ನಿ ಎಸೆನ್ಸ್ ಸ್ಟ್ರಾಂಗ್ ಇರೋರ್ಗೆ ಬೇಗ ಸಾವು ಬರಲ್ಲ. It takes lot of time. ನಾನು ಹಳ್ಳಿನಲ್ಲಿ ಸುಮಾರು ಜನ ನೋಡ್ಬಿಟ್ಟಿದ್ದೇನೆ, ಯಪ್ಪ ದೇವ್ರ ಕರ್ಕವಲ್ಲ ನಮ್ಮನ್ನ, ಸಾಕಾಗ್ಬಿಟ್ಟತ್ತೆ, ಯಾವಾಗ ಕರ್ಕಂತೀಯಪ್ಪ ನಮ್ಮನ್ನ ಶಿವ ಅಂತ ಕೇಳ್ತಾರೆ.
Literally I seen 100 of people, 80-90 ವರ್ಷ ಆದವರು, ಓಕೆ, ಮಕ್ಕಳು ನೋಡ್ಕೊಂತಿಲ್ಲ, ಮೊಮ್ಮಕ್ಕಳು ನೋಡ್ಕೋತಾ ಇಲ್ಲ, ಊಟ ಆಗ್ತಾ ಇಲ್ಲ. ಇವತ್ತು ಹೇಳ್ಬೋದು, ಅದೇನೋ ಗಾದೆ ಮಾತೈತಲ್ಲ, ಒಂದ್ ತಾಯಿ 10 ಮಕ್ಳು ನೋಡ್ಕೋತಾಳೆ ಅಂತ, 10 ಮಕ್ಳು ಸೇರೋ ತಾಯಿ ನೋಡ್ಕೊಳಲ್ಲ ಅಂತ. ಸೊ ಬಟ್ ಅವ್ರದ್ದು ಆ ಎಸೆನ್ಸ್ ಸ್ಟ್ರಾಂಗ್ ಇರ್ತೈತಲ್ಲ, ಸಾವು ಬರಲ್ಲ. ನಮ್ಮ ಮನೆಗೆ ಒಬ್ಬ ಕೂಡ್ ಮುದಕ್ಕೆ ಬರ್ತಿತ್ತು, 90 ಪ್ಲಸ್, ಎರಡು ಕಣ್ ಕಾಣಲ್ಲ ಅಕ್ಕ, ಹಂಗೆ ಆ ಓಣಿ ಎಲ್ಲ ಓಡಾಡ್ತಿತ್ತು. ನಾವೆಲ್ಲ ಇವತ್ತು ಅನ್ಕೋತೀವಲ್ವಾ, ನನ್ನ ಹತ್ರ ಲಕ್ಷ ಲಕ್ಷ ದುಡ್ಡಿದೆ, ಕೋಟಿ ಕೋಟಿ ದುಡ್ಡಿದೆ, ನನಗೆ ಸಾವು ಬರಬಾರ್ದು, ಬೆಸ್ಟ್ ಡಾಕ್ಟರ್ ತಗೋಗೋಣ, ಸ್ಪೆಷಲಿಸ್ಟ್ ಹತ್ರ ಹೋಗೋಣ, ಬೆಸ್ಟ್ ಎಷ್ಟೇ ಕಾಸ್ಟ್ಲಿ ಮೆಡಿಸಿನ್ ಆದ್ರೆ ತಗೊಳೋಣ, ಆ ಥರ ಥಿಂಕ್ ಮಾಡ್ತೀವಲ್ವಾ. ಅದ್ಯಾವುದು ವರ್ಕ್ ಆಗಲ್ಲ, ನಿಮಗೂ ಗೊತ್ತು, ನನಗೂ ಗೊತ್ತು. ಸೊ ನಾವು ಲೈಫ್ ಅಂಡ್ ಡೆತ್ ಆ ಲೈನ್ ಅರ್ಥ ಮಾಡ್ಕೋಬೇಕು. ಆ ಲೈನ್ ಅರ್ಥ ಮಾಡ್ಕೊಳ್ಳದೆ ನಾವು ತುಂಬಾ ಥಿಂಗ್ಸ್ ರಾಂಗ್ ಮಾಡ್ತೀವಿ.